ನಿಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಈ ಹತ್ತು ಹ್ಯಾಬಿಟ್ಸ್ಗಳು ನಿಮ್ಮ ಬ್ರೈನ್ ಸರಿಯಾಗಿ ಫಂಕ್ಷನ್ ಆಗದೆ ಇರೋ ರೀತಿ ಮಾಡುತ್ತೆ. ಅದ್ಯಾವ್ದು ತಿಳ್ಕೊಳ್ಳೋಣ ಬನ್ನಿ. ತುಂಬಾ ಕ್ರಾನಿಕ್ ಸ್ಟ್ರೆಸ್ ಇದ್ದಾಗ ಮತ್ತೆ ತುಂಬಾ ನೆಗೆಟಿವ್ ಆಗಿಂದಾಗೆ ಯೋಚನೆ ಮಾಡ್ತಾ ಇದ್ರೆ, ತುಂಬಾ ಜನ ಬೆಳಗ್ಗೆ ತಿಂಡಿ ತಿಂದೆ ಸ್ಕಿಪ್ ಮಾಡಿ ಹೋಗ್ತಾರೆ ಅಂತವರಲ್ಲಿ, ಅಥವಾ ಒಂದ್ ಲಿಮಿಟ್ ಆಗಿ ಫುಡ್ ತಿನ್ಬೇಕು ಅಂತ ಇರುತ್ತೆ, ಅದಕ್ಕೂ ದಾಟಿ ತುಂಬಾ ಓವರ್ ಆಗಿ ಫುಡ್ ತಿಂದಾಗ, ಅಥವಾ ಜಂಕ್ ಫುಡ್ಗಳನ್ನ ಅತಿ ಹೆಚ್ಚು ಸೇವನೆ ಮಾಡಿದಂತಹ ಸಂದರ್ಭದಲ್ಲಿ, ಆರೋಗ್ಯಕರವಾದಂತಹ ಆಹಾರವನ್ನ ತಿಂದೇ ಇರುವಂತಹ ಸಂದರ್ಭದಲ್ಲಿ, ಅಟ್ಲೀಸ್ಟ್ ಮಿನಿಮಮ್ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಬೇಕು, ನಿದ್ದೆ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ, ದೇಹಕ್ಕೆ ಬೇಕಾದಷ್ಟು ನೀರನ್ನ ಕುಡಿದೇ ಇದ್ದಂತಹ ಸಂದರ್ಭದಲ್ಲಿ, ಸ್ಮೋಕ್ ಮಾಡ್ತಿರ್ತಾರಲ್ಲ ಅವರಲ್ಲಿ, ತುಂಬಾ ಜನ ಒಂದೇ ಜಾಗದಲ್ಲಿ ಎಲ್ಲೂ ಹೊರಗೆ ಹೋಗ್ದಂಗೆ ಯಾರ ಸಂಪರ್ಕನೂ ಇಲ್ಲದೆ ತುಂಬಾ ಕಾಲ ಕಳೆದಂತಹ ಸಂದರ್ಭದಲ್ಲಿ, ಅಂದ್ರೆ ತಮ್ಮನ್ನೇ ತಾವು ಐಸೋಲೇಟ್ ಮಾಡ್ಕೊಂಡಾಗ, ಸ್ಕ್ರೀನ್ ಟೈಮ್ ಜಾಸ್ತಿ ಆದ್ರೆ, ಈಗ ಮೊಬೈಲು, ಈ ಲ್ಯಾಪ್ಟಾಪು ಅಥವಾ ಟಿವಿ ಈ ರೀತಿ ಜಾಸ್ತಿ ನೀವು ನೋಡ್ತಾ ಇದ್ರೆ ಅಂತ ಸಂದರ್ಭದಲ್ಲಿ, ತುಂಬಾ ಜನಕ್ಕೆ ಹೆಡ್ಸೆಟ್ ಹಾಕೊಂಡು ಜಾಸ್ತಿ ಲೌಡ್ ಆಗಿ ಮ್ಯೂಸಿಕ್ ಕೊಟ್ಕೊಂಡು ಕೇಳ್ತಾ ಇರ್ತಾರೆ ಅಂಥವ್ರಲ್ಲಿ, ಈ ವಿಷಯಗಳಲ್ಲಿ ನೀವು ಬದಲಾವಣೆ ತಂದ್ಕೊಂತು ಅಂತಂದ್ರೆ ನಿಮ್ಮ ಬ್ರೈನ್ ಕರೆಕ್ಟ್ ಆಗಿ ಫಂಕ್ಷನ್ ಆಗಕ್ಕೆ ಸಹಾಯ ಮಾಡುತ್ತೆ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.